ಏನ್ರಿ ರೇಟ್ ರೀ?
ನೂರು ರೂಪಾಯಿ.
ಇವು ನೂರು ರೂಪಾಯಿ ರೀ.
ಹಾಂ, ನೂರು ರೂಪಾಯಿ.
ಹಾಂ ಹಾಂ ಹಾಂ
ತುಟ್ಟಿ ಅವ, ಚಲೋ ಮಾಲ, ಒಂದು ನಂಬರ್ ಮಾಲ, ಒಂದು ನಂಬರ್ ಮಿಂಚ, ಒಂದು ನಂಬರ್ ಕ ಭಾರಿ ಭಾರಿ ಮಿಂಚು ಹೋಗಂಗಿಲ್ಲ ಒಟ್ಟು.
ಹಾಂ ರೀ.
ಹಾಂ, ಚಲೋ ಕ್ವಾಲ್ಟಿ. ಹೈದ್ರಾಬಾದ್ರ ತಂದೆವು.
ಎಲ್ಲ ಸಣ್ಣ ಏನು ದೊಡ್ಡ ಎರಡು ಸೈಜ್ ಅವ್ರಿ?
ಹಾಂ, ಎರಡು ಸೈಜ ನೋಡಿ ತಂಗಿ.
ಹಾಂ ಹಾಂ ಹಾಂ
ಇವು ಐವತ್ತು ರೂಪಾಯಿ ಕ್ವಾಲ್ಟಿ.
ಇವು ಐವತ್ತು ರೂಪಾಯಿ ರೀ.
ಹ್ಞೂ, ಇವು ಐವತ್ತು ರೂಪಾಯಿ ಮುತ್ತಿನ ಹಸಿರು ಬಳೆ ಹೋಗ್ಬೇಕು.
ಹಾಂ ರೀ.
ಆಗ ಇವು ಒಂದು ನಂಬರ್.
ಇವೆಲ್ಲ ಹಸಿರು ಬಳೆ ಹಾಕಕ್ರಿ.
ಹಾಂ, ಹಸಿರು ಬಳ್ಯಾಗ ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಮುತ್ತು ಹೋಗಂಗಿಲ್ಲ, ಮುತ್ತು ಸುಲಿಯಂಗಿಲ್ಲ, ಒಂದು ನಂಬರ್ ಮಾಲಿದು.
ಇದು ಎಷ್ಟು ದಿನ ಆದ್ರಿ
ಒಂದು ತಿಂಗಳು.
ಬಾಂಬೆ ಪ್ಯಾಲೇಸ್ ಇಲ್ಲಿ ಇದು ಸೇಲ್? ಒಂದು ತಿಂಗಳದ್ರಿ ಇದು?
ಹಾಂ, ಹೈದ್ರಾಬಾದ್.
ಹಾಂ, ಹೈದ್ರಾಬಾದ್ ತರೋದು ನಿಮ್ಮ ಮಾಲೆಲ್ಲ.
ಹಾಂ, ಅಲ್ಲಿ.
ಹಾಂ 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 ಮಸ್ತ್ ಅದಾವ್ರಿ. ಸೊ ಗಾಯ್ಸ್ ನೋಡಿ, ಇಲ್ಲಿ ಬಳಿ ಮಾರ್ತಾ ಇದ್ದಾರೆ ಇವ್ ಅಜ್ಜಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಬಂದು ಸೇಲ್ ಮಾಡಿ. ಇಲ್ಲಿ ಎಷ್ಟು ದಿನ ಆದ್ರಿ ಇನ್ನು?
ಏನೋ ಮೂರು ನಾಲ್ಕು ದಿನ ಆರಾಮಾಗಿ.
ಹಾಂ, ಇನ್ನೂ ಮೂರ್ನಾಲ್ಕು ದಿನ ಅದ. ಬಂದು ಈ ಅಜ್ಜಿ ಹತ್ರ ಬಂದು ಏನು ಮಾಡಿ ಸೇಲ್ ಮಾಡಿ. Thank you ರೀ ಅಜ್ಜಿ.
Hi hello friends, welcome back our YouTube channel PremaSquare. So ನಾವು ಇವತ್ತು ಬಂದೀವಿ ಬಿಜಾಪುರ ಬಾಂಬೆ ಸೂಪರ್ ಸೇಲ್. ಸೊ ಇದು ಇರೋದು Shastri Gandhi Chowk, Shastri market, near to three R garments. So ಇಲ್ಲಿ ನೀವು ಏನು ತೊಗೊಂಡ್ರು one fifty to two hundred ತನಕ ಇದೆ. ಟೀ ಶರ್ಟ್, ಟಾಪ್, ಪ್ಯಾಂಟ್ ಏನೇ ತೊಗೊಂಡಿದ್ರು ಕ್ವಾಲಿಟಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಲಿಪ್ಪರ್ ಕೂಡ ಇದ್ದಾವೆ. ಒನ್ ಫಿಫ್ಟಿಗೆ ಫಿಕ್ಸ್ ರೇಟ್ ಇರೋದು. ಸೊ ನೀವು ಇಲ್ಲಿ ಏನು ಬೇಕಾದರೂ ತೊಗೋಬೋದು. ಸೊ ನೋಡಿ, ಇದು near to Shastri market. So ಹಾಗೆ ನಾವು ಬಾಂಬೆ ಸೂಪರ್ ಮಾರ್ಕೆಟ್ ಒಳಗೆ ಹೋದ್ವಿ. ಸೇಲ್ ಒಳಗೆ ಅಲ್ಲಿ ಏನೇನು ಅದಾವಂತ ನೋಡೋಣ ಬನ್ನಿ ಒಂದು ಸ್ವಲ್ಪ. ಸೊ ನೋಡಿ, ಹೋಗ್ತಾ ಹೋಗ್ತಾ ಇಲ್ಲೆಲ್ಲ ಬ್ಯಾಂಗಲ್ಸ್ ಆಗಿರ್ಬೋದು, ರಬ್ಬಲ್ಸ್ ಆಗಿರ್ಬೋದು, ಕ್ಲಿಪ್, ಆಮೇಲೆ ಇಲ್ಲಿ ಟೋಪಿ ಕೂಡ ಬರ್ತಾ ಇದೆ ಅಲ್ವಾ, ಅಲ್ಲಿ ಎರಡೂ ಥರ ನಿಮಗೆ ಸೇಲ್ ಮಾಡ್ತಾ ಇದ್ರು. ನಿಮ್ಗೆ ಯಾವ್ದು ಬೇಕೋ ಅದು ತಗೋಬೇಕಾಗಿ ತಗೋಬೇಕು. ಸೊ ಇಲ್ಲೆಲ್ಲ ನಿಮಗೆ ಬ್ರಾಸ್ಲೆಟ್ ಕೂಡ ಇದ್ದವು, ಹಾಗೆ ಮೆಹಂದಿ ಕೂಡ ಇದ್ದವು, ವೆರೈಟಿ ವೆರೈಟಿ ಮೆಹಂದಿ ಕೂಡ ಇದ್ದವು. ಆಮೇಲೆ ಇಲ್ಲಿ ನಿಮಗೆ ಮನೆ ಸಾಮಾನು ಕೂಡ ಡಬ್ಬಿಗಳು ಇದ್ದು ಕೂಡ ಇಲ್ಲಿ ಎಲ್ಲ ರೇಟ್ ಕೂಡ ತುಂಬ ಅಂದರೆ ತುಂಬ ಕಮ್ಮಿ ಇತ್ತು. ಸೊ ಇನ್ನೂ ಇದು ಇರೋದು ತ್ರೀ ಫೋರ್ ಡೇಸ. ನೀವು ಯಾರಾದರೂ ಹೋಗಿ ಸೇಲ್ ಮಾಡೋರಿದ್ದರೆ, ಸೊ ಇನ್ನೂ ನೀವು ಯಾರಾದರೂ ಹೋಗಿಲ್ಲ ಅಂದರೆ ಈಗಲೇ ಹೋಗಿ ನೋಡಿ, ಚೆನ್ನಾಗಿದೆ. ನಿಮಗೆ ಇಲ್ಲಿ ಕಪ್ ಕೂಡ ಇದ್ದಾವೆ. ಎಲ್ಲ ಕಡಿಮೆ ರೇಟಿಗೆ ಒನ್ ಹಂಡ್ರೆಡ್ಗೆ ಆರು ಆರು ಕಪ್ ಕೊಡ್ತಾರೆ. ಸೊ ಇವೆಲ್ಲ ಕಮ್ಮಿ ರೇಟ್ಗೆ ಇದ್ದು, ಹಾಗಾಗಿ ನೀವು ಹೋಗಿ ಇಲ್ಲಿ, ಇದು ವರ್ಷಕ್ಕೆ ಒಂದು ಸಲ ಇರುತ್ತೆ ಬಾಂಬೆ ಸೂಪರ್ ಸೇಲ್ ಅಂತ. ನೀವು ಹೋಗಿ ವಿಸಿಟ್ ಮಾಡಿ ಎಲ್ಲರೂ. ಇನ್ನೂ ತ್ರೀ ಫೋರ್ ಡೇಸ್ ಇದೆ, ಇನ್ನೂ ಏನು ಬೇಜಾನ್ ಟೈಮ್ ಇದೆ. ಸೊ ಹಾಗೆ ನಾನು ಇಲ್ಲಿ ಗಾಗಲ್ಸ್ ಕೂಡ ನೋಡಿದೆ, ಹಾಗೆ ಬ್ಯಾಗ್ ಕೂಡ ನೋಡಿದೆ. ಇಲ್ಲಿ ಬ್ಯಾಗ್ ಕೂಡ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಥರ ಥರ ಇದೆ. ಸೊ ಇದು ಕೂಡ ಕ್ವಾಲಿಟಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದೊಂದು ಬ್ಯಾಗಿಂದು ನೋಡಿ ಎಲ್ಲ ರೇಟ್ ಇದು ಒನ್ ಫಿಫ್ಟಿ, ಟೂ ಹಂಡ್ರೆಡ್, ಆಮೇಲೆ ತ್ರೀ ಹಂಡ್ರೆಡ್. ಸೊ ಕ್ವಾಲಿಟಿ ನೋಡಿದ್ರೆ ನಿಮಗೆ ಗೊತ್ತಾಗ್ತಿದೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ. ಸೊ ನನಗೂ ತುಂಬ ಇಷ್ಟ ಆಯಿತು ಬ್ಯಾಗ್ ಕೂಡ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಮುಂದಿನ ಅಂಗಡಿಗೆ ಹೋದೆ ನಾನು. ಇಲ್ಲಿ ಸ್ಲಿಪ್ಪರ್ ಕೂಡ ಇದ್ದು, ಹಾಗೆ ಅದೇ ಥರ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ನಾನು ವಿಡಿಯೋ ಮಾಡ್ತಾ ಇರೋದು ಎಲ್ಲರೂ ನೋಡ್ತಾಯಿದ್ರು. ಆದರೂ ಕೂಡ ನಾನು ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ಏನೇನು ಬಂದವೆಲ್ಲ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನೋಡಿ, ಇಲ್ಲೆಲ್ಲ ನಿಮಗೆ ಹೇರ್ ಬ್ಯಾಂಡ್ ಆಗಿರ್ಬೋದು, ಮಕ್ಕಳಿಗೆ ಆಟಿಕೆ ಸಾಮಾನು ಆಗಿರ್ಬೋದು. ಆಮೇಲೆ ನೀವು ಏನೇ ತೊಗೊಂಡ್ರು ಚಿಕ್ಕ ಚಿಕ್ಕ ಸಾಮಾನೆಲ್ಲ ಟೆನ್ ರುಪೀಸಿಗೆ ಸ್ಟಾರ್ಟ್ ಆಗ್ತಾಯಿತ್ತು, ಹತ್ತರಿಂದ ಹಂಡ್ರೆಡ್ ತನಕ ಇರ್ತಿತ್ತು. ಸೊ ನೀವು ಎಲ್ಲ ಕಮ್ಮಿ ರೇಟ್ಗೆ ಇದ್ದು. ಬ್ಯಾಂಗಲ್ಸ್ ಅಂದರೂ ತುಂಬ ಅಂದರೆ ತುಂಬ ಸಖತ್ತಾಗಿ ಬಂದಿದ್ದು. ಒಂದು ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದ್ದು ಬ್ಯಾಂಗಲ್ಸ್ ಕೂಡ. ಸೊ ಹಾಗೆ ನೀವು ಟಾಪ್ ಕೂಡ ಇದ್ದು, ನೀವು ಟಾಪ್ ಇಲ್ಲ ಅಂತ ಚಿಂತೆ ಮಾಡೋದು ಬೇಡ, ಟಾಪ್ ಕೂಡ ಇದ್ದು, ವೆರೈಟಿ ವೆರೈಟಿ ಟಾಪ್ ಇದ್ದು. ಹಾಗೆ ನಿಮಗೆ ಏನಾದರೂ ಹಸಿವು ಆದರೆ ತಿನ್ನಬೇಕಂತ ಏನರೇ ನಾವು ಟೇಸ್ಟ್ ನೋಡಬೇಕು ಅಂದರೂ ಕೂಡ ನಿಮಗೆ ಅಲ್ಲಲ್ಲಲ್ಲೇ ನಿಮ್ಮ ಖಾರ ಬೂಂದಿ ಆಗಿರ್ಬೋದು, ಅವು ಇವೆಲ್ಲ ಥರ ಟೇಸ್ಟ್ ಇದ್ದು, ಪಾಪಡ್ ಎಲ್ಲ ಥರ. ಹಾಗೆ ಇಲ್ಲಿ ಡಬ್ಬಿ ಕೂಡ ಇದ್ದು, ಇವೆಲ್ಲ ನೂರು ರೂಪಾಯಿಗೆ ಆರು ಅಂತ ಹೇಳತ್ತಿದ್ರು. ಸೊ ನೋಡಿ ಡಬ್ಬಿ ಇವು ನಾನು ರೇಟ್ ಕೂಡ ಕೇಳಿದೆ, ಹಂಡ್ರೆಡ್ಗೆ ಆರನೇ ಓಕೆ ತಂದೆ. ಆಮೇಲೆ ಇವೆಲ್ಲ ನಿಮಗೆ ಗೊತ್ತಿರೋದು ತುಂಬ ಅಂದರೆ ತುಂಬ ಮನೆ ಐಟಮ್ಸ್ ಕೂಡ ಬಂದ್ವಿ. ಹೋಗಿ ಹೀಗೆ ಭೇಟಿ ಮಾಡಿ, ಹೀಗೆ ನಿಮ್ಗೇನು ಬೇಕು ತಗೋರಿ. ಬಳಿ ನೋಡಿರಿ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೂಡ ಬಳಿ ಬಂದಿದ್ವು. ಹಾಗೆ ಇಲ್ಲಿ ವೆರೈಟಿ ವೆರೈಟಿ ಬಳಿ ಬಂದಿವು ನೋಡಿ. ಇವು ಎಷ್ಟು ಚೆನ್ನಾಗಿದೆ ಬ್ಯಾಂಗಲ್ಸ್ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಸೊ ನೋಡಿ ಇವು ರೇಟ್ ಕೂಡ, ಇವನು ನಾ ರೇಟ್ ಕೇಳಿದೆ, ಇವಕ್ಕೆ ಹಂಡ್ರೆಡ್ ರುಪೀಸ್ ಅಂತೆ. ಆಮೇಲೆ ಫಿಫ್ಟಿಯಿಂದ ಹಂಡ್ರೆಡ್ ಒನ್ ಫಿಫ್ಟಿ ತನಕ ಬ್ಯಾಂಗಲ್ಸ್ ಕೂಡ ರೇಟ್ ಇದ್ದಾವೆ. ಕಮ್ಮಿ ರೇಟ್ ಇದೆ, ನನ್ಗೆ ನನ್ಗೆ ಅನ್ಸೋ ಮಟ್ಟಿಗೆ ಬ್ಯಾಂಗಲ್ಸ್ ಕಮ್ಮಿ ರೇಟ್ ಇದೆ. ಹಾಗೆ ನೋಡಿ ಇಲ್ಲೆಲ್ಲ ಡಬ್ಬಿಗಳಿದ್ದಾವೆ, ವೆರೈಟಿ ವೆರೈಟಿ ಡಿಸೈನ್ ಇದ್ದಾವೆ. ಸೊ ನಿಮಗೆ ಇದು ಮನೆ ಡೆಕೋರೇಷನ್ ಆಗಿರ್ಬೋದು, ನಿಮ್ಮ ಅಡುಗೆ ಮನೆಯಲ್ಲಿ ಇಡೋದಾಗಿರ್ಬೋದು, ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣ್ತವೆ. ಹಾಗೆ ಟ್ರೇ ಕೂಡ ನೋಡಿ, ಇದು ಹಂಡ್ರೆಡ್ ರುಪೀಸ್ಗೆ ಒಂದಂತೆ. ಆಮೇಲೆ ಇದು ಕೂಡ ಕಮ್ಮಿ ರೇಟ್ ಅನ್ನಿಸ್ತು ನೋಡೋಕ್ಕೆ. ನೋಡಿ ಎಷ್ಟು ಸಖತ್ತಾಗಿದೆ. ಆಮೇಲೆ ನೋಡಿ ಇವೆಲ್ಲ ಬಾಟಲ್ಸ್ ಕೂಡ ಇಟ್ಟಿದ್ದಾರೆ. ಆಮೇಲೆ ಚಿಕ್ಕದು ಸ್ಮಾಲ್, ಆಮೇಲೆ ದೊಡ್ಡ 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 ಡಬ್ಬಿ ಕೂಡ ಇದ್ದಾವೆ. ನಿಮ್ಗೆ ಯಾವ ಥರ ಡಬ್ಬಿ ಬೇಕೋ ಅವೆಲ್ಲ ತೊಗೋಬೋದು. ಆದರೆ ಡಿಸೈನ್ ಕೂಡ ತುಂಬ ನೋಡೋಕ್ಕೆ ತುಂಬ ಸಖತ್ತಾಗಿದ್ದು. ಸೊ ನೋಡಿ ಹಾಗೆ ಮುಂದೆ ಹೋಗ್ತಾ ಇದ್ವಿ. ಆಮೇಲೆ ಬಾಟಲ್ಸ್ ಕೂಡ ನೋಡಿ, ಬಾಟಲ್ ಶಾಪ್ ಕೂಡ ಒಂದಿದೆ. ನೀವು ಇದು ಇಲ್ಲ ಅಂತಿಲ್ಲ, ಎಲ್ಲ ಶಾಪ್ ಕೂಡ ಬಂದಿವೆ ಅಲ್ಲಿ. ನೀವು ಯಾವ್ದು ಬೇಕಾದರೂ ತೊಗೋಬೋದು. ನೋಡಿ ಬ್ಯಾಂಗಲ್ಸ್ ಅಂಗಡಿನೇ ಒಂದು ನಾಲ್ಕೈದು ಬ್ಯಾಂಗಲ್ಸ್ ಅಂಗಡಿ ಬಂದು. ಹಾಗೆ ನೋಡಿ ಇಲ್ಲೆಲ್ಲ ಕಾಯಿಪಲ್ಯ ಕೂಡ ನೆರೆದಿತ್ತು. ಟಾಪ್ಸ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ, ಟಾಪ್ಸ್ ಕೂಡ ಚೆನ್ನಾಗಿದ್ದು. ಹಾಗೆ ನಾನು ಪ್ಲಾಜೋ ಕೂಡ ನೋಡಿದೆ, ಪ್ಲಾಜೋ ರೇಟ್ ಕೂಡ ತುಂಬ ಕಮ್ಮಿ ಇತ್ತು, ಒನ್ ಫಿಫ್ಟಿಗೆ ಎರಡು ಹೇಳತ್ತಿದ್ರು. ಸೊ ಕಮ್ಮಿ ರೇಟ್ ಅನ್ನಿಸ್ತು ನನಗೆ, ಯಾಕೆಂದರೆ ಇಲ್ಲಿ ಹೊರಗಡೆ ಎಲ್ಲ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗೋದು. ಹಾಗೆ ಇಲ್ಲಿ ಕಮ್ಮಿ ರೇಟ್ ಇದೆ ಅಂತಂದು ನೀವು ಹೋಗಿ ಹೀಗೆ ತಗೋರಿ. ಸೊ ಒನ್ ಫಿಫ್ಟಿಗೆ ಎರಡು. ಆಮೇಲೆ ಇಲ್ಲೆಲ್ಲ ಟಾಪ್ಸ್, ಆಮೇಲೆ ಕರ್ಟನ್ ಕೂಡ ಬಂದಿವಿ. ನಾ ಗಾಗಲ್ ಕೂಡ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಸೊ ನಾ ಟ್ರೈ ಮಾಡಿರೋ ಗಾಗಲ್ ಇವೇ ಎರಡು. ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. My YouTube channel PremaSquare subscribe ಮಾಡಿ.